ಶಿರೂರು ಮೂರು ಕೈ ಪೇಟೆಯ ನೀರ್ಜೆಟ್ಟು ಎಂಬಲ್ಲಿ ಹೊಸ ರಸ್ತೆಯ ಬದಿಯಲ್ಲಿ ಈಕೋ ಸ್ಪೋರ್ಟ್ಸ್ ಕಾರ್ನಲ್ಲಿ ಮೂರು ಜನ ಆರೋಪಿತರು ಸೇರಿ ಒಂದು ಕಪ್ಪು ಬಣ್ಣದ ದನವನ್ನ ಹೊಡೆದು ಬಡಿದು ಹಗ್ಗವನ್ನ ಕಟ್ಟಿ ತುಂಬಿಸುವ ವಿಡಿಯೋ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಸದ್ರಿ ಆರೋಪಿಗಳು ದನವನ್ನ ವಧೆ ಮಾಡಿ ಮಾಂಸ ಮಾಡುವ ಉದ್ದೇಶದಿಂದ ದನಕ್ಕೆ ಹಗ್ಗವನ್ನ ಕಟ್ಟಿ ಹಿಂಸಾತ್ಮಕ ರೀತಿಯಲ್ಲಿ ಕಾರಿನಲ್ಲಿ ಅಕ್ರಮವಾಗಿ ಸಾಗಾಟ ಮಾಡಿರುವುದಾಗಿ ನೀಡಿದ ದೂರಿನಂತೆ ಬ್ರಹ್ಮಾವರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ.